ಅಮೆರಿಕ ತಮಗೆಲ್ಲರಿಗೂ ಗೊತ್ತಿರಬೇಕು. ಅಮೆರಿಕಾದಲ್ಲಿ ಒಬ್ಬ ವ್ಯಕ್ತಿ ಅತ್ಯಂತ ದೊಡ್ಡ ಶ್ರೀಮಂತ ವ್ಯಕ್ತಿ ಇರ್ತಾನೆ. ಅತ್ಯಂತ ಶ್ರೀಮಂತ. ಅವನು ಇಪ್ಪತ್ತೈದನೇ ವರ್ಷಕ್ಕೆ ಸುಮಾರು ಶೇಕಡ ಅಮೆರಿಕದ ಐವತ್ತು ಪರ್ಸೆಂಟ್ ಭಾಗವನ್ನ ಅವನು ಆಳ್ತಾ ಇರ್ತಾನೆ. ಅಂತ ಒಬ್ಬ ಮಹತ್ವವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಬಿಸ್ನೆಸ್ ಮ್ಯಾನ್. ಅವನು ಮೂವತ್ತೈದನೇ ವರ್ಷಕ್ಕೆ ಒಂದು ಆಯಿಲ್ ಬಿಸ್ನೆಸ್ ಅಲ್ಲಿ ಅಮೆರಿಕದ ಎಪ್ಪತ್ತೈದು ಪರ್ಸೆಂಟ್ ಅಮೆರಿಕವನ್ನ ತನ್ನ ಕಪಿಮುಷ್ಟಿಗೆ ತಗೋತಾನ. ಯಾವುದು ಉದ್ಯೋಗದ ಮುಖಾಂತರ ಹಣ ಗಳಿಸಿ ಒಂದು ಉದ್ಯೋಗ ಕ್ಷೇತ್ರದಲ್ಲಿ ತಂದೆ ಆದಂತ ಕ್ರಾಂತಿಯನ್ನು ಮಾಡ್ತಾನೆ. ಆದರೆ ಆ ವ್ಯಕ್ತಿಗೆ ಯಾರೇ ಗಳಿಸ್ಲಿ, ಹಣ ಗಳಿಸ್ಲಿ, ದುಡಿಲಿ, ಸಂಪಾದನೆ ಮಾಡ್ಲಿ, ಕಾಯಕ ಮಾಡ್ಲಿ, ಸಾಹೇಬ್ರು ಹೇಳ್ದಂಗೆ, ಮಹಾತ್ಮರು ಹೇಳ್ದಂಗೆ ಒಂದಿನ ಹುಟ್ಟಬೇಕು, ಒಂದಿನ ಸಾಯ್ಬೇಕು. ಹುಟ್ಟೋದು ಗೊತ್ತಿಲ್ಲ, ಸಾಯೋದು ಖಚಿತ, ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಆದ್ರೆ ಆ ವ್ಯಕ್ತಿ ಏನ್ ಮಾಡಿರ್ತಾನಂದ್ರೆ, ಈ ಒಂದು ವ್ಯಾಪಾರೀಕರಣದಲ್ಲಿ ಬಿದ್ದು ಬಿಸ್ನೆಸ್, ವ್ಯಾಪಾರ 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 ದುಡಿಬೇಕು ಅನ್ನುವಂಥ ಹುಚ್ಚಿನಲ್ಲಿ ಅಮೆರಿಕದ ಎಪ್ಪತ್ತೈದು ಪರ್ಸೆಂಟ್ ಸಾಮ್ರಾಜ್ಯವನ್ನು ತಾನೇ ಕಟ್ತಾನೆ. ಆದ್ರೆ ಅವನ ಐವತ್ತ್ ಮೂರನೇ ವಯಸ್ಸಿಗೆ ಅವನೊಂದು ದೊಡ್ಡ ಅವನ ಜೀವನದಲ್ಲಿ ನಡಿಬಾರ್ದಂತ ಒಂದು ಘಟನೆ ನಡೆಯುತ್ತೆ. ಏನಪ್ಪಾ ಅಂತಂದ್ರೆ, ಡಾಕ್ಟರ್ಗೆ ತೋರ್ಸ್ಲಾಕ್ ಹೋಗ್ತಾನೆ, ಆರೋಗ್ಯ ಕೆಟ್ಟಿರುತ್ತೆ. ಆ ಡಾಕ್ಟರ್ ಹೇಳ್ತಾರೆ ಅವಂಗ, ನೀನು ಬಹಳ ಆದ್ರೆ ಕೇವಲ ಇನ್ನು ಒಂದು ವರ್ಷ ಬದುಕಬಹುದಪ್ಪ, ನೀನು ಏನು ಹೆಚ್ಚಿಗಾಗಿ ಬದುಕಲಿಕ್ಕೆ ಆಗಲ್ಲ ಅಂತ. ಗಂಜಿ ಮೇಲೆ ಇರುವಂತ ಪರಿಸ್ಥಿತಿಗೆ ಬಂದು ಬಿಡ್ತಾನೆ. ಆದ್ರೆ ಯಾವುದೇ ಆಗಲಿ, ನಮ್ಮ ವ್ಯಕ್ತಿತ್ವ, ನಮ್ಮ ಮನುಷ್ಯರು, ನೀವೆಲ್ಲ ಇಲ್ಲಿ ಕೂತಿದ್ದೀರಿ, ಪ್ರೆಸೆಂಟ್ ಟೆನ್ಸ್ ಆಗಿ ಇರಬೇಕು ಅಂತ ನನ್ನ ಆಸೆ. ಕಾರಣ ಏನಂದ್ರೆ, ನಾವು ಇಲ್ಲಿ ಇದ್ದುಕೊಂಡು ನಾವೇನೋ ಮನೆಯ ಬಗ್ಗೆ ಆಲೋಚನೆ ಮಾಡ್ತೀವಿ, ಹೊಲದ ಬಗ್ಗೆ ಆಲೋಚನೆ ಮಾಡ್ತೀವಿ, ಮಕ್ಕಳ ಬಗ್ಗೆ ಆಲೋಚನೆ ಮಾಡ್ತೀವಿ ಅಂತಂದ್ರೆ ಅದು ಪ್ರೆಸೆಂಟ್ ಟೆನ್ಸ್. ಅಂದ್ರೆ ನೀವು ಇಲ್ಲಿರ್ತಕ್ಕಂಥ ಮೆಂಟಲಿಟಿಲಿ ಇರೋದಿಲ್ಲ. ಪ್ರೆಸೆಂಟ್ ಟೆನ್ಸ್ ನಮಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಡುತ್ತೆ. ಈ ಹೇಳುವಂತ ಮಾತನ್ನ ಹಿರಿಯರು ಹೇಳುವಂತದ್ದನ್ನ ಕೇಳಿದರೆ, ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದರೆ ನಮಗೆ ಒಂದು ಉತ್ಸಾಹ ಇರತ್ತೆ, ಪ್ರೀತಿ ಇರತ್ತೆ. ಪ್ರತಿ ದಿವಸ ನೀವೆಲ್ಲ ಹೊಸ ಬಟ್ಟೆಗಳನ್ನು ಹಾಕಕ್ಕಾಗಲ್ಲ. ಇವತ್ ಈಗ ಸಮಯ, ನಿನ್ನೆ ನೀವು ಯಾವ ಯಾವ ಟೈಮ್ದಾಗ ಏನ್ ಕೆಲಸ ಮಾಡ್ತೀರಿ ಗೊತ್ತಿರಲ್ಲ. ಆದರೆ ಇವತ್ತಿನ ದಿನ ನೀವು ಎಲ್ಲ ಈಗ ಕೂತಿದ್ದೀರಿ, ಒಂದು ವೇದಿಕೆ ಸೃಷ್ಟಿ ಮಾಡಿದ್ದಾರೆ, ಗುರುಗಳಿದ್ದಾರೆ ಅಂದ್ರೆ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಇದನ್ನ ನಾವು ಅನುಭವಿಸ್ಬೇಕು, ಈ ಕ್ಷಣವನ್ನ ಅನುಭವಿಸ್ಬೇಕು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಆ ವ್ಯಕ್ತಿ ಅನುಭವಿಸಿರ್ಲಿಲ್ಲ, ಬರೀ ವ್ಯಾಪಾರೀಕರಣ ಅಂತ ಹೋಗಿದ್ದ, ಬಿಸಿಗಿಟ್ಟ ಹಾಲದ ಮೇಲೆ ಬದುಕಿದ್ದ. ಅಂತ ಒತ್ತಡದ ಜೀವನದಲ್ಲಿ ಕೊನೆಗೆ ಒಂದ್ ದಿವಸ ರಾತ್ರಿ ಆಲೋಚನೆ ಆಗತ್ತೆ. ನಮ್ ನಿಮ್ಮ ಜೀವನದಲ್ಲಿ ಆಗತ್ತೆ. ಏನೋ ಒಂದು ಸಂದರ್ಭ ಬಂದಾಗ ರೂಮ್ನಲ್ಲಿ ಮಲ್ಕೊಂಡಾಗ ಆಲೋಚನೆಗಳು ಬರತ್ತೆ, ಏನಪ್ಪ ನಾಳಿನ ಬದುಕು ಅಂತ ಹೇಳಿ. ಭಯ ಆಗಿರ್ಬೋದು, ಹಣಕಾಸಿನ ತೊಂದರೆ ಆಗಿರ್ಬೋದು, ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಏನೇ ಆಗಿರ್ಬೋದು, ಅಂತದ್ದು ಅವನ ಜೀವನದಲ್ಲಿ ನಡೆಯುತ್ತೆ. ರಾತ್ರಿ ಆಲೋಚನೆ ಮಾಡ್ತಾನೆ, ಎಲ್ಲ ಇಷ್ಟೆಲ್ಲ ಸಾಮ್ರಾಜ್ಯ ಕಟ್ನಿ, ಹಣ ಗಳಿಸ್ನಿ, ಎಲ್ಲ ಮಾಡ್ನಿ, ಆದ್ರೆ ನಾನೇ ಈ ಜಗತ್ತನ್ನ ಬಿಟ್ಟು ಹೋಗುವಂತ ಸಂದರ್ಭ ಬತ್ತಲ್ಲಪ್ಪ ಅಂತ ಆಲೋಚನೆಯಲ್ಲಿ ತೊಡಗ್ತಾನೆ. ತೊಡಗಿದಾಗ ಆ ಭಗವಂತನ ಇಚ್ಛೆನೋ ಅಥವಾ ಅವನ ಆಲೋಚನೆಗಳ ಬದಲಾದೋ ಗೊತ್ತಿಲ್ಲ, ಅವನೇನ್ ಮಾಡ್ತಾನೆ, ಬೆಳಗ್ಗೆ ನಾನು ಇಷ್ಟೆಲ್ಲ ಗಳಿಸಿದ್ದು ನಾನೇ ಬಿಟ್ಟು ಹೊಂಟ್ನಿ, ಇನ್ನು ಈ ಸಮಾಜಕ್ಕೆ ಏನಾದ್ರೂ ಕೊಡ್ಬೇಕಂತ ಅವಾಗ ಐವತ್ತ್ ಮೂರನೇ ವರ್ಷಕ್ಕೆ ಒಂದು ರೂಮದಲ್ಲಿ ಆ ವ್ಯಕ್ತಿಗೆ ಜ್ಞಾನೋದಯ ಆಗತ್ತೆ. ಏನಾದ್ರೂ ಮಾಡ್ಬೇಕು ಈ ಸಮಾಜಕ್ಕೆ, ನಾನು ಎಲ್ಲವನ್ನ ಐಶ್ವರ್ಯವನ್ನು ಬಿಟ್ಟು ಹೊಂಟ್ನಿ ಅಂದಾಗ ಆ ವ್ಯಕ್ತಿ ಏನ್ ಮಾಡ್ತಾನಂದ್ರೆ, ಬೆಳಗ್ಗೆ ಎಲ್ಲ ತನ್ನ ಆಳುಗಳನ್ನ, ತನ್ನ ಎಂ ಡಿಗಳನ್ನ, ತನ್ನ ಎಲ್ಲ ಕಾರ್ಯಕರ್ತರನ್ನ ಕರೆದು ಬಿಟ್ಟು ಒಂದು ವಿಚಾರ ಹೇಳ್ತಾನೆ. ನೋಡಪ್ಪ, ಈ ಸಾಮ್ರಾಜ್ಯವನ್ನು ಕಟ್ಟಿದ್ದೀನಿ, ಹಣ ಗಳಿಸಿದ್ದೀನಿ, ಆದ್ರೆ ಇಲ್ಲಿವರೆಗೆ ಸಮಾಜಕ್ಕೆ ಕೊಡ್ಲಿಕ್ಕೆ ನನಗೆ ಪುರುಸೊತ್ತಿರ್ಲಿಲ್ಲ, ಟೈಮ್ ಇರ್ಲಿಲ್ಲ, ಆದ್ರೆ ಎಲ್ಲಾ ಬಿಟ್ಟು ಹೊಂಟಿದ್ದೀನಿ. ನಾಳೆಯಿಂದ ಚಾರಿಟೇಬಲ್ ಟ್ರಸ್ಟ್ಗಳು ಒಂದು ಹತ್ತಿಪ್ಪತ್ತು ಚಾರಿಟೇಬಲ್ ಟ್ರಸ್ಟ್ ಆಗ್ಬೇಕು, ಬಡವರಿಗೆ ಹೆಲ್ಪ್ ಆಗ್ಬೇಕು, ದಾನ ಧರ್ಮ ಆಗ್ಬೇಕು ಅಂತ ಅವನ ಆಲೋಚನೆ ಬಂದ್ಬಿಡತ್ತೆ, ಎಲ್ಲರಿಗೆ ಹೇಳ್ಬಿಡ್ತಾನೆ. ಆ ರೀತಿಯಾಗಿ ಅವ ದಾನ ಧರ್ಮ ವಿಚಾರದಲ್ಲಿ ಮುಂದುವರಿತಾ ಹೋಗ್ತಾನೆ. ಅಮೆರಿಕದ ಮೈಲುಗಲ್ಲಲ್ಲಿ ತಾವೆಲ್ಲ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಗತ್ತೆ, ಶೇಕಡ ತೊಂಬತ್ತು ಪರ್ಸೆಂಟ್ ಅಷ್ಟು ಜನ ಬದುಕಿರೋದು ಆ ವ್ಯಕ್ತಿಯಿಂದ. ಯಾಕಂದ್ರೆ ಅಮೆರಿಕದಲ್ಲಿ ಮುಂಚೆ ಲ್ಯಾಬೊರೇಟರಿಗಳಿರ್ಲಿಲ್ಲ. ಒಂದು ಮಾರಣಾಂತಿಕ ಕಾಯಿಲೆಗಳು ಬಂದ್ರೆ ಅದನ್ನ ವಾಸಿ ಮಾಡಿಸುವಂತ ಔಷಧಿಗಳಿರ್ಲಿಲ್ಲ. ಆದ್ರೆ ಈ ಮಹಾನ್ ವ್ಯಕ್ತಿ ಐವತ್ತ್ ಮೂರನೇ ವರ್ಷಕ್ಕೆ ಸಾಯುವಂತ ವ್ಯಕ್ತಿ ಏನು ಚಾರಿಟೇಬಲ್ ತೆಗೆದಲ್ಲ, ಏನು ಒಂದು ಇಂಡಸ್ಟ್ರಿ ಕೆಲವೊಂದು ಮೆಡಿಕಲ್ಸ್ ಎಲ್ಲ ತೆಗೆದಲ್ಲ, ಅಲ್ಲಿ ಕೆಲವೊಂದು ಸರ್ಚ್ ಮಾಡಿದ್ರು, ಅಲ್ಲಿ ಅನೇಕ ಜನ ಬದುಕುವಂತ ಅವಕಾಶ ಆಯ್ತು, ದಾನ ಧರ್ಮ ಎಲ್ಲ ಆಯ್ತು. ಆದ್ರೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ದೊಡ್ಡ ಪವಾಡ ನಡೆಯುತ್ತೆ, ದೊಡ್ಡ ಇತಿಹಾಸ ನಡೆಯುತ್ತೆ. ಏನ್ಪಾ ಅಂತಂದ್ರೆ, ಐವತ್ತ್ ಮೂರನೇ ವರ್ಷಕ್ಕೆ ಸಾಯುವಂತ ಒಬ್ಬ ವ್ಯಕ್ತಿ ತೊಂಬತ್ತ್ ಮೂರು ವರ್ಷ ಬದುಕ್ತಾನೆ. ಇದು ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡ್ರಿ, ಇದು ಇತಿಹಾಸ, ಇದು ಯಾವುದೇ ಕಟ್ಟ ಕಥೆ ಅಲ್ಲ ತಾಯಂದಿರೇ, ಇದು ಬಹಳ ಇಂಪಾರ್ಟೆಂಟ್ ಜೀವನದಲ್ಲಿ. ಯಾವಾಗ ಯಾಕೆ ಬದುಕ್ತಾನಂದ್ರೆ, ಅವನು ಬಾವಡಿ ಯಾವಾಗ ದಾನ ಧರ್ಮ ಮಾಡ ಹೋಗ್ತಾನೆ, ಯಾವಾಗ ಅವನು ಇನ್ನೊಬ್ಬರ ಜೊತೆ ಮಿಂಗಲ್ ಆಗ್ತಾನೆ, ಯಾವಾಗ ಸಾರ್ವಜನಿಕರ ಬದುಕು ಅಂತಾನೆ, ಅವಾಗ ಅವನ ಬಾವಡಿ ತನ್ನಿಂದ ತಾನೇ ಹಿಲ್ಸ್ ಆಗತ್ತೆ, ರಿಪೇರಿ ಆಗತ್ತೆ. ಇದೊಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಒಬ್ಬ ಮನುಷ್ಯನಿಗೆ ತನ್ನಿಂದ ತಾನೇ ರಿಪೇರಿ ಮಾಡ್ಕೊಳ್ಳುವಂತ ಶಕ್ತಿ ಏನಾದ್ರೂ ಎಲ್ಲದಿದ್ರೆ ಇಂಥ ಧಾರ್ಮಿಕ ವೇದಿಕೆಗಳಲ್ಲಿ, ಇಂಥ ಮನರಂಜನೆ ಕಾರ್ಯಕ್ರಮಗಳಲ್ಲಿ ಗ್ರಾಮಸ್ಥರೆಲ್ಲ ಕೂಡಿಕೊಂಡು ಒಂದು ಊಟ ಮಾಡೋದೈತಲ್ಲ, ಇದು ಒಬ್ಬ ಮನುಷ್ಯನ ವ್ಯಕ್ತಿತ್ವದ ಆದರ್ಶಗಳನ್ನ ಸಾಮಾಜಿಕವಾಗಿ ಕೊಡ್ತಾ ನಿಮ್ಮ ಬದುಕಲ್ಲಿ ಒಂದು ಒಳ್ಳೆಯ ವಿಚಾರಗಳನ್ನ ಕಟ್ಕೊಂಡು ಹೋಗ್ಬೇಕಾಗತ್ತೆ. ಸುಮ್ಮನೆ ವೇದಿಕೆಯಿಂದ ನೀವು ಎದ್ದು ಹೊರಟ್ರೆ ಆಗಲ್ಲ. ಎಟ್ಟೆಲ್ಲ ಖರ್ಚು ಮಾಡಿದ್ದಾರೆ, ಕಾರ್ಯಕ್ರಮ ಮಾಡಿದ್ದಾರೆ, ಒಂದು ಹಳ್ಳಿಯ ಗ್ರಾಮಾಂತರ ಪ್ರದೇಶ ಇಷ್ಟೊಂದು ಅಚ್ಚುಕಟ್ಟಾಗಿದ್ದೊಂದು ಕಾರ್ಯಕ್ರಮ ಮಾಡಿದರೆ ತಾವೆಲ್ಲ ತಾಯಂದಿರು ಕೂಡಿದಿರಿ, ಎಷ್ಟು ಅದ್ಭುತ ಅನ್ಸತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರತಿ ಕ್ಷಣನೂ ನಮ್ಮ ಜೀವನದಲ್ಲಿ ಅನುಭವಿಸೋದನ್ನ ನಾವು ಮೊದಲು ಕಲಿಬೇಕು. ಅದು ಪಾರ್ಟ್ ಆಫ್ the two. ಅದು ಆರ್ಥಿಕ ಪರಿಸ್ಥಿತಿ ಹೆಂಗೆ ಇರ್ಲಿ, ಆದ್ರೆ ಆರ್ಥಿಕ ಪರಿಸ್ಥಿತಿ ಅನುಗುಣವಾಗೇ ನಾವು ಬದುಕಿ ಖುಷಿ ಪಡಬೇಕು. ಖುಷಿ ನಮ್ಮ ಜೀವನವನ್ನ ವೃದ್ಧಿ ಮಾಡತ್ತೆ, ಬಾಡಿಯನ್ನ ಹಿಲ್ಸ್ ಮಾಡತ್ತೆ, ರಿಪೇರಿ ಮಾಡತ್ತೆ. ಅದಕ್ಕಾಗಿ ನಾನು ನಲವತ್ತೆರಡು ವರ್ಷ ಹೇಳಿದ್ರೆ ಅಣ್ಣಾರು ಕಾಯಕ ಅಂತ ಸೇವೆ ಯಾಕೆ ಮಾಡ್ತೀವಿ ಅಂತಂದ್ರೆ, ಶಿವಯೋಗಿ ಸಿದ್ದೇಶ್ವರ ನಾಡಿನಲ್ಲಿ ಹುಟ್ಟಿ ಈ ದೇಶಕ್ಕೆ, ಈ ನಾಡಿಗೆ, ಈ ಶಿವಯೋಗಿ ಪುಣ್ಯಮಗೆ, ಇಂಥ ಹಳ್ಳಿಗಳಿಗೆ ನಮ್ಮ ಕಾಂಟ್ರಿಬ್ಯೂಷನ್ ಬೇಕು. ಹುಟ್ಟಿ ಸಾಯೋದ್ರಲ್ಲಿ ಅರ್ಥ ಇಲ್ಲ.
ಸಮಾಜಕ್ಕೆ ನಾವು ಹುಟ್ಟಿದ್ದೀವಿ, ಗಾಳಿ ಫ್ರೀಯಾಗಿ ತಗೋತೀವಿ, ನೀರು ಕುಡಿತೀವಿ ಅಂತ ಅಂದಾಗ, ನಮ್ಮ ದೇಹಕ್ಕೆ ಎಲ್ಲ ಉಚಿತವಾಗಿ ಪಡೆದಾಗ, ನಾವು ಸಮಾಜದಲ್ಲಿ ಹುಟ್ಟಿ ನಾವು ಸಮಾಜಕ್ಕೆ ಏನೂ ಕೊಡದೆ ಹೋದ್ರೆ ನಾವು ಸಮಾಜದಲ್ಲಿ ಹುಟ್ಟಿದ್ದು ವ್ಯರ್ಥ ಕಾಣಿಸುತ್ತೆ. ಹಂಗಾಗಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಇಷ್ಟು ವಿಚಾರಗಳನ್ನ ತಮ್ಮ ಜೊತೆಗೆ ಹಂಚಿಕೊಂಡು ಒಂದು ಒಳ್ಳೆಯ ಸದ್ಭಾವದಿಂದ ತಾವೆಲ್ಲ ಬದುಕಿದರೆ ಈ ಗ್ರಾಮ ಇನ್ನೂ ಎತ್ತರಕ್ಕೆ ಬೆಳೆಯುತ್ತೆ. ನಾನು ಯಾವತ್ತೂ ತಮ್ಮ ಗ್ರಾಮದ ಜೊತೆಗೆ, ಯಾವತ್ತೂ ತಾಯಂದಿರ ಜೊತೆಗೆ, ಮುದ್ದು ಮಕ್ಕಳ ಸಮಸ್ಯೆಗಳ ಜೊತೆಗೆ ನಾನು ಯಾವತ್ತೂ ಇರ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮ ಆಯೋಜನೆ ಮಾಡಿ ನನಗೆ ಇಲ್ಲಿ ಕರೆಸಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.